ಆ ಕೈದಿಗಳ ಕೈಯಲ್ಲಿ ಮೊಬೈಲ್ ಇದೆ, ಸ್ಮಾರ್ಟ್ ಫೋನ್ಗಳಿದಾವೆ, ಕುಡಿತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ರೆಸಾರ್ಟು ಅನ್ನೋ ಫೀಲ್ ನಲ್ಲಿ ಅವರು ಜೈಲಿನ ಒಳಗಡೆ ಇದ್ದಾರೆ. ಏನ್ ಕಾರಣ ಇದಕ್ಕಂತ ಹೇಳಿ ಕೇಳಿದಾಗ ನೋಡಿ, ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ. ಮಾನ್ಯ ಹೋಮ್ ಮಿನಿಸ್ಟರ್ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸದಿರೋದೇ ಇದಕ್ಕೆ ಕಾರಣ. ರಾಜ್ಯದ ಮುಖ್ಯಮಂತ್ರಿಗಳು Parappana Agrahara ಜೈಲಿನಲ್ಲಿ ಏನ್ ನಡೀತಾ ಇದೆ, ಏನು ಎತ್ತ ಅನ್ನೋದನ್ನ ವಿಚಾರ ಮಾಡದಿರೋದೇ ಇದಕ್ಕೆ ಕಾರಣ. ಉಗ್ರ ರೇಪಿಸ್ಟ್ಗಳ ಕೈಯಲ್ಲಿ ಮೊಬೈಲ್, ದೇಶದ ಭದ್ರತೆಗೆ ಮಾರಕವಾಗಿದ್ದಂತ ಮೋಸ್ಟ್ ವಾಂಟೆಡ್ ಉಗ್ರರು Parappana Agrahara ಜೈಲಿನ ಒಳಗಡೆ ಇದ್ರೆ ಅವ್ರ ಕೈಯಲ್ಲಿ ಸ್ಮಾರ್ಟ್ ಫೋನ್ ಇದೆ, ಮೊಬೈಲ್ ಇದೆ, ಕುಡಿತಾ ಇದ್ದಾರೆ, ನಲಿತಾ ಇದ್ದಾರೆ, ಮೋಜು ಮಸ್ತಿ ಕುಣಿತಾ ಇದ್ದಾರೆ, ಕುಪ್ಪಳಿಸ್ತಾ ಇದ್ದಾರೆ. ಏನ್ ನಡೀತಿದೆ ಹಾಗಾದ್ರೆ Parappana Agrahara ಜೈಲಿನಲ್ಲಿ? ನೋಡಿ, ಉಮೇಶ್ ರೆಡ್ಡಿ ಇನ್ನೊಬ್ಬ ಮತ್ತೊಬ್ಬ ಕುಖ್ಯಾತ ಖತರ್ನಾಕ್ ನಟೋರಿಯಸ್, ಕೈಯಲ್ಲಿ ಮೊಬೈಲ್ ಇದೆ. ಮೊಬೈಲ್ ಕೊಟ್ಟವ್ರು ಯಾರು ಅವರಿಗೆ? ನೋಡಿ, ಯಾರಿಗೋ ವಾರ್ನ್ ಮಾಡ್ತಾ ಇದ್ದಾನೆ. ಜೈಲಿನ ಒಳಗಡೆ ಇದ್ಕೊಂಡೆಲ್ಲ ನಿಮ್ ನೆನಪಿದ್ಯಾ? ಜೈಲಿನ ಒಳಗಡೆ ಇದ್ದುಕೊಂಡೆ ಹೊರಗಡೆ ಇದ್ದವರಿಗೆ ಇವರು ಥ್ರೆಟ್, ಬೆದರಿಕೆ ಹಾಕಿದ್ದಂತ ಕರೆಗಳು ಇತ್ತೀಚೆಗೆ ಸುದ್ದಿಯಾಗಿತ್ತು. ಉಮೇಶ್ ರೆಡ್ಡಿ ನೋಡಿ, ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದಾನೆ. ಇವನ್ ಯಾರು ಗೊತ್ತಾಯ್ತಾ?
उसके बाद कंटिन्यू मिलता है।
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಒಳಗಡೆ ಇದ್ದಾಳಲ್ಲ ರನ್ಯಾ ರಾವ್, ಆಕೆಯ ಪ್ರಿಯತಮ.
उसके बाद कंटिन्यू मिलता है।
ಸೆಲ್ನ ಒಳಗಡೆ ತರುಣ್ ಐಷಾರಾಮಿ ಕ್ಯಾಪ್ ಹಾಕೊಂಡಿದ್ದಾನೆ, ಐಷಾರಾಮಿ ವೈಭೋಗ ಅನುಭವಿಸ್ತಾ ಇದ್ದಾನೆ. ಈತ ನಟೋರಿಯಸ್ ನಟೋರಿಯಸ್ ಭಯೋತ್ಪಾದಕ. ಜೈಲಿನ ಒಳಗಡೆ ಕೈಯಲ್ಲಿ ಕೈಯಲ್ಲಿ ಸ್ಮಾರ್ಟ್ ಫೋನ್ ಹಿಡ್ಕೊಂಡು ಎಷ್ಟು ಬಿಂದಾಸ್ ಆಗಿದ್ದಾನೆ ನೋಡಿ. ಯಾರ ಜೊತೆ ಸಂಪರ್ಕ ಮಾಡ್ತಾ ಇದ್ನೋ ಗೊತ್ತಿಲ್ಲ. ಈ ಉಗ್ರನ ಕೈಯಲ್ಲೂ ಕೂಡ, ಐಸಿಸ್ ಉಗ್ರ ಸಾಮಾನ್ಯ ಅಲ್ಲ ರೀ, ಐಸಿಸ್ ಉಗ್ರ, ಆತನ ಕೈಯಲ್ಲಿ ಮೊಬೈಲ್ ಇದೆ, ಐಫೋನ್ ಬೇರೆ, ಕೈಯಲ್ಲಿ ಐಫೋನ್ ಇದೆ. ಐಸಿಸ್ ಉಗ್ರನ ಕೈಯಲ್ಲಿ ಸ್ಮಾರ್ಟ್ ಫೋನ್. ಈತ ಯಾರ ಜೊತೆ ಸಂಪರ್ಕ ಮಾಡ್ತಿರ್ಬಹುದು, ಈತನನ್ನ ಯಾರು ಕಂಟ್ರೋಲ್ ಮಾಡ್ತಿರ್ಬಹುದು, ಇನ್ನೇನಾದ್ರೂ ಭಯೋತ್ಪಾದಕ ಕೃತ್ಯದ ಬಗ್ಗೆ ಜೈಲಿನ ಒಳಗಿದ್ದುಕೊಂಡೇ ಆತ ಪ್ಲಾನ್ ಮಾಡ್ತಿರ್ಬಹುದು.
जीमेल ईमेल सभी डालते थे। हमना प्रॉब्लम होता,
ಇದ್ಯಾವುದರ ಸಣ್ಣ ಸಂಶಯವೂ ಇಲ್ಲದಂತ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವೂ ಕೂಡ ಇದರ ಹೊಣೆಯನ್ನ ಹೊರಬೇಕಾಗತ್ತೆ.
फिर वो सॉफ्टवेयर उनको मालूम होता, हमना ब्लॉक कर डालता।
ಇಂಥ ಕೈದಿಗಳಿಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರನ್ನ ವಿಚಾರ ಮಾಡ್ಬೇಕಲ್ಲ.
हम्म।
ರಾಜ್ಯ ಸರ್ಕಾರ ಬಿಡಿ ಫೇಲ್ಯೂರ್, ಹೋಮ್ ಡಿಪಾರ್ಟ್ಮೆಂಟ್ ಅಂತೂ ಫೇಲ್ಯೂರ್, ಜೈಲಾಧಿಕಾರಿಗಳಂತೂ ಇಲ್ವೇ ಇಲ್ಲ ಅಂತ ಅನ್ಸುತ್ತೆ. ಹಿಂಗಾದ್ರೆ ಹೆಂಗೆ? ಇದು ದೇಶದ ಭದ್ರತೆಯ ವಿಚಾರ. ಭಯೋತ್ಪಾದಕರು ಒಳಗಡೆ ಇದ್ದಾರೆ, ನಟೋರಿಯಸ್ ಕಿಲ್ಲರ್ಗಳಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ, ಮತ್ತೊಬ್ರು ಮಗದೊಬ್ರು ಅಂತ ಹೇಳಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂತವರೆಲ್ಲ ಐಷಾರಾಮಿ ವೈಭೋಗವನ್ನ ಜೈಲಿನ ಒಳಗಡೆ ಅನುಭವಿಸ್ತಾ ಇದ್ರೆ ಹೊರಗಡೆ ಇದ್ದವ್ರು ಏನು ಅನ್ಕೊಳ್ಬೇಡ. ಸದ್ಯಕ್ಕೆ ಈ ಹೊತ್ತಿಗೆ ಏನ್ ನಡೀತಾ ಇದೆ, ಇದರ ಹೊಣೆ ಯಾರು, ಯಾಕೆ ಹೀಗಾಯ್ತು, ಹೇಗೆ ಹೀಗಾಯ್ತು, ಯಾರ ಜವಾಬ್ದಾರಿ ಇದು, ಎಲ್ಲಿ ಫೇಲ್ಯೂರ್ ಆಯ್ತು, ಎಲ್ಲದರ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಐಷಾರಾಮಿ ವಿಲಾಸಿ ಜೀವನ ಜೈಲಿನ ಒಳಗಡೆ ಎಂತ ವಿಪರ್ಯಾಸ ನೋಡಿ ನಮ್ಮ ವ್ಯವಸ್ಥೆದು. ಸದ್ಯ ಏನ್ ವಿವರ ಇದೆ ಮಾದೇಶ್?
ಖಂಡಿತ ರಂಜಿತ್, ಎಲ್ಲೊಂದ್ ಕಡೆ ಅದು Parappana Agrahara ಜೈಲ ಅಥವಾ ಯಾವ್ದಾದ್ರು ಲಾಡ್ಜ ಅಥವಾ ಒಂದು ಹಾಸ್ಟೆಲ್ ಅನ್ನೋ ಫೀಲ್ ಆಗುತ್ತೆ. ಯಾಕಂದ್ರೆ
ಕೈದಿಗಳಾಗಿರ್ಬೋದು, ವಿಚಾರಣಾಧೀನ ಕೈದಿಗಳಾಗಿರ್ಬೋದು, ಸಜಾ ಕೈದಿಗಳಾಗಿರ್ಬೋದು, ಅವರಿಗೆ ಏನೂ ಕೂಡ ಅಲ್ಲಿ ಕೊರತೆ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಈ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಗುಂಡು ತುಂಡು ಸಿಗ್ತಿದೆ ಒಳಗಡೆ ಅಂದ್ರೆ ನಿಜಕ್ಕೂ ಕೂಡ ಜೈಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ನಿಜಕ್ಕೂ ಕೂಡ ಅವರೆಲ್ಲ ದುಡ್ಡು
ಅಲ್ಲಿ ಕೊರತೆ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಈ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಗುಂಡು ತುಂಡು ಸಿಗ್ತಿದೆ ಒಳಗಡೆ ಅಂದ್ರೆ ನಿಜಕ್ಕೂ ಕೂಡ ಜೈಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ನಿಜಕ್ಕೂ ಕೂಡ ಅವರೆಲ್ಲ ದುಡ್ಡು ಮಾರಾಟ ಆಗಿದ್ದಾರೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಷ್ಟೆಲ್ಲ ಆಗ್ತಿದ್ರು ಕೂಡ ಯಾಕೆ ಅವರು ಈ ರೀತಿಯಾಗಿ ನಿರ್ಲಕ್ಷ್ಯನ ವಹಿಸ್ತಿದ್ದಾರೆ? ಒಂದೇ ಒಂದ್ ಕಾರಣ, ದುಡ್ಡು. ಅದ್ರಲ್ಲೂ ಕೂಡ ಒಳಗಡೆ ಇರುವಂತವ್ರೇನು ಒಳ್ಳೆಯವ್ರಾ? ಎಲ್ರೂ ಕೂಡ ಪಾತಕಿಗಳೇ, ಎಲ್ಲರೂ ಕೂಡ ಒಂದಲ್ಲ ಒಂದು ಕ್ರಿಮಿನಲ್ ಕೇಸ್ ಇದ್ದವ್ರೆ, ಎಲ್ಲರೂ ಕೂಡ ಒಂದಲ್ಲ ಒಂದು ದೊಡ್ಡ ದೊಡ್ಡ ಕೇಸ್ನಲ್ಲಿ ಭಾಗಿಯಾಗಿದ್ದವ್ರೆ. ಎಲ್ಲಾ ರೀತಿಯಾದಂತ ಕೈದಿಗಳು ಒಳಗಡೆ ಇದ್ದಾರೆ. ಬಾಂಬ್ ಕೇಸ್ ಬಾಂಬ್ ಕೇಸ್ನಲ್ಲಿ ಅರೆಸ್ಟ್ ಆಗೋದವರಿದ್ದಾರೆ, ಕೊಲೆ ಕೇಸ್ಗಳಲ್ಲಿ ಅರೆಸ್ಟ್ ಆಗೋದಿದ್ದಾರೆ, ದೊಡ್ಡ ದೊಡ್ಡ ರೌಡಿಸಂನವರು ಮಾಡಿದವರಂತವರೆಲ್ಲ ಒಳಗಡೆ ಇದ್ದಾರೆ. ಅಂತವರ ದುಡ್ಡಿಗೆ, ದುಡ್ಡಿನ ಆಸೆಗೆ ಜೈಲಾಧಿಕಾರಿಗಳು ಎಲ್ಲೋ ಒಂದು ಕಡೆ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಅದರಲ್ಲೂ ಕೂಡ ಈ ಒಂದು ವಿಡಿಯೋ ಇದೆಯಲ್ಲ, ಒಳಗಡೆ ಹಾಸ್ಟೆಲ್ ನಲ್ಲಿ ಮಜಾ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಸ್ಟೂಡೆಂಟ್ಗಳು ತೆಗೆದುಕೊಳ್ತಾರಲ್ಲ, ಅದೇ ರೀತಿಯಾಗಿ ಒಳಗಡೆ ಇದ್ದಂತ ಕೈದಿಗಳು ತಮ್ಮ ಪಾರ್ಟಿ ಮಾಡುವಂತ ಸಂದರ್ಭದಲ್ಲಿ, ಎಣ್ಣೆ ಹೊಡೆಯುವಂತ ಸಂದರ್ಭದಲ್ಲಿ, ಡ್ಯಾನ್ಸ್ ಮಾಡುವಂತ ಸಂದರ್ಭದಲ್ಲಿ ವಿಡಿಯೋ ಒಂದನ್ನ ತೆಗೆದು ಹೊರಗಡೆ ಕಳಿಸಿದಾರೆ ಅಂದ್ರೆ ನಿಜಕ್ಕೂ ಕೂಡ ಜೈಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡ್ಲೇಬೇಕಿದೆ. ಯಾಕಂದ್ರೆ ಹೊರಗಡೆ ಇರುವಂತಹ ಒಂದು ಜೀವನಕ್ಕೂ ಒಳಗಡೆ ಇರುವಂತಹ ಜೀವನಕ್ಕೂ ತುಂಬಾ ಡಿಫ್ರೆನ್ಸ್ ಇರ್ಬೇಕಾಗುತ್ತೆ. ಆದ್ರೆ ಇದನ್ನ ನೋಡಿದ್ರೆ ಜೈಲ್ನಲ್ಲೂ ಕೂಡ ಏನ್ ವ್ಯತ್ಯಾಸ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಬೇಕಾಗದ್ ಸಿಗ್ತಿದೆ, ಅಲ್ಲಿ ಗುಂಡು ಸಿಗ್ತಿದೆ, ತುಂಡು ಸಿಗ್ತಿದೆ, ಓಡಾಟ ಸಿಗ್ತಿದೆ, ಮೊಬೈಲ್ ಸಿಗ್ತಿದೆ, ಹೆಣ್ಣೊಂದ್ ಬಿಟ್ರೆ ಮಿಕ್ಕಿದೆಲ್ಲವೂ ಕೂಡ ಅಲ್ಲಿ ಸಿಗ್ತಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಆದ್ರೆ ಅಧಿಕಾರಿಗಳು ಅದೇನ್ ಜೈಲಾಗಿ ಇಟ್ಕೊಂಡಿದಾರಾ ಅಥವಾ ಯಾವ್ದಾದ್ರು ಲಾಡ್ಜ್ ತರ ಅದನ್ನ ಮೇಂಟೈನ್ ಮಾಡ್ತಿದಾರಾ ಅನ್ನುವಂಥದ್ದು ಪ್ರಶ್ನೆ ಮಾಡ್ಲೇಬೇಕಿದೆ. ಒಂದಲ್ಲ ಒಂದು ವಿಡಿಯೋಗಳು ಬ್ಯಾಕ್ ಟು ಬ್ಯಾಕ್ ಹೊರಗಡೆ ಬರ್ತಿದೆ. ಆದ್ರೆ ಹಿರಿಯ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪ್ರತಿ ಬಾರಿಯೂ ಕೂಡ ಹೋದ್ರು, ಇನ್ಫೆಕ್ಷನ್ ಮಾಡಿದ್ರು, ಅಲ್ಲೇನು ಸಿಗ್ಲಿಲ್ಲ ಅಂತಾರೆ, ಕೆಲವೊಂದ್ ಸಿಕ್ತು ಅಂತಾರೆ, ಅವ್ರನ್ನ ಇದ್ ಮಾಡಿದ್ವಿ ಅಂತಾರೆ, ಇವ್ರನ್ನ ಇದ್ ಇದ್ ಮಾಡಿದ್ವಿ ಅಂತಾರೆ. ಆದ್ರೆ ಕಳೆದ ಬಾರಿ ಅಂದ್ರೆ ಒಂದು ಒಂದು ವರ್ಷದ ಹಿಂದೆ ದರ್ಶನ್ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ರಾಜಾತಿಥ್ಯ ಆಯ್ತು ಅಂತೇಳಿ ದೊಡ್ಡದಾಗಿ ಸುದ್ದಿ ಆಗಿತ್ತು. ಜೈಲಾಧಿಕಾರಿಗಳ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದಾದ ಮೇಲೆ ಈ ಒಂದು ಪ್ರಕರಣವನ್ನ, ಈ ರೀತಿಯಾದಂತಹ ಒಂದಷ್ಟು ವಿಚಾರಗಳನ್ನ ಸುಪ್ರೀಂ ಕೋರ್ಟ್ ಕೂಡ ಗಂಭೀರವಾಗಿ ಪರಿಗಣಿಸುವಂತ ಕೆಲಸವನ್ನ ಮಾಡಿತ್ತು. ಜೊತೆಗೆ ವಾರ್ನ್ ಮಾಡಿತ್ತು, ಏನಂತ, ಈ ರೀತಿಯಾಗಿ ಯಾವುದೇ ಒಂದು ವಿಚಾರ ಹೊರಗಡೆ ಬಂದ್ರೆ ನೇರವಾಗಿ ಅಲ್ಲಿದ್ದಂತವ್ರನ್ನ, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀನಿ, ಜೊತೆಗೆ ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಕರೆಸ್ತೀವಿ ಅಂತೇಳಿ ಸುಪ್ರೀಂ ಕೋರ್ಟ್ ವಾರ್ನ್ ಮಾಡುವಂತ ಕೆಲಸವನ್ನು ಮಾಡಿತ್ತು. ಅದಾದ್ರೂ ಕೂಡ ಎಲ್ಲೊಂದ್ ಕಡೆ ಜೈಲಾಧಿಕಾರಿಗಳು ಅಲ್ಲಿನ ಹಣದ ಆಸೆಗೆ ಅಂತೀರಾ ಅಥವಾ ಅವರ ನಿರ್ಲಕ್ಷ್ಯ ಏನಂತೀರಾ, ಈ ರೀತಿಯಾದಂತಹ ಪರಿಸ್ಥಿತಿ ಅಲ್ಲಿ ಇನ್ನೂ ಕೂಡ ಇದೆ. ಒಳಗಡೆ ಜಾಲಿಯಾಗಿ ಕೈದಿಗಳು ಓಡಾಡ್ತಿದ್ದಾರೆ, ಜಾಲಿಯಾಗಿ ಜೀವನವನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕಣ್ಣಿಗೆಲ್ಲ ಆ ಒಂದು ವಿಡಿಯೋ ಫುಟೇಜ್ ಗಳಿರುವಂತಹ ವಿಡಿಯೋದಲ್ಲಿರುವಂತಹ ಅದೇ ಅಲ್ಲಿರುವಂತಹ ಆರೋಪಿಗಳು, ಕೈದಿಗಳು ಓಡಾಡ್ತಿರೋದು, ಪಾರ್ಟಿ ಮಾಡ್ತಿರೋದು ಎಲ್ಲವೂ ಕೂಡ ದೃಶ್ಯಗಳು ಇಲ್ಲಿ ಸಾಕ್ಷಿಗಳಾಗಿದ್ದಾವೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರವನ್ನ ಕೇಳಿದ್ರೆ, ಅಂದ್ರೆ ಗೃಹ ಇಲಾಖೆಯನ್ನ ಕೇಳಿದ್ರೆ ಏನಂತಾರೆ, ಕ್ರಮವನ್ನ ಕ್ರಮವನ್ನ ವಹಿಸ್ತೇವೆ, ಅವ್ರ ಮೇಲೆ ಅವ್ರ ವಿರುದ್ಧ ಕ್ರಮ ಜರುಗಿಸ್ತೇವೆ ಅಂತಾರೆ. ಅಲ್ರಿ, ಇಷ್ಟು ವರ್ಷಗಳಿಂದಲೂ ಕೂಡ ಈ ರೀತಿ ಆಗ್ತಿದೆ. ಒಂದು ಕಟ್ಟುನಿಟ್ಟಿನ ಒಂದು ಕ್ರಮವನ್ನ ವಹಿಸೋದಕ್ಕೆ ಆ ರೀತಿಯಾಗಿ ವಿಡಿಯೋ ವೈರಲ್ ಆದ್ಮೇಲೆ ನಾ ಕ್ರಮ ವಹಿಸಬೇಕು, ಅದಕ್ಕೂ ಮುಂಚೆ ಒಳಗಡೆ ಏನೆಲ್ಲ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಬೇಕು ಅದನ್ನ ಮಾತ್ರ ಮಾಡೋದಿಲ್ಲ. ಆದ್ರೆ ಯಾವಾಗ ಮಾಧ್ಯಮಗಳು ಸುದ್ದಿ ಮಾಡುತ್ತೆ, ಯಾವಾಗ ಮಾಧ್ಯಮಗಳು ಪ್ರಶ್ನೆ ಮಾಡುತ್ತೆ, ಆಗ ಮಾತ್ರ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಗೃಹ ಇಲಾಖೆ ಆಗಿರ್ಬೋದು, ಆಗ ಮಾತ್ರ ಎಚ್ಚೆತ್ಕೊಳ್ಳೋದು ಯಾಕೆ? ಅದಕ್ಕಿಂತಲೂ ಮುಂಚೆ ಟೈಟ್ ಆಗಿ ಬಿಗಿಯಾಗಿ ಆ ಒಂದು ತಮ್ಮ ತಮ್ಮ ಕೆಲಸವನ್ನ ಯಾಕೆ ಅಧಿಕಾರಿಗಳು ಮಾಡೋದಿಲ್ಲ? ಹಾಗಾದ್ರೆ ಒಳಗಡೆ ಇರುವಂತ ಜೈಲಾಧಿಕಾರಿಗಳು ಕಂಪ್ಲೀಟ್ ಆಗಿ ಈ ಹಣದಾಸೆಗೆ ಮಾರು ಹೋಗಿದಾರಾ? ಅಲ್ಲಿರುವಂತ ರೌಡಿ ಶೀಟರ್ಗಳು, ಕೊಲೆಗಡುಕರು ಮತ್ತೆ ಬಾಂಬ್ ಇಟ್ಟಂತ Terrorist ಗಳಿಗೆ ಅವರು ದುಡ್ಡನ್ನ ಇಸ್ಕೊಂಡು ಈ ರೀತಿಯಾಗಿ ಹೆಲ್ಪ್ ಮಾಡ್ತಿದಾರ ಅಂದ್ರೆ ನಿಜಕ್ಕೂ ಕೂಡ ಇದು ನಾಚಿಕೆಗೇಡು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
Okay
ಅಧಿಕಾರಿಗಳಿಗೆ ಶೇಮ್ ಆಗ್ಬೇಕು. ಯಾಕಂದ್ರೆ ಅಲ್ಲಿ ಬಂದಿರೋಂತವ್ರಿಗೆ ಯಾರ್ರಿ, ಒಳಗಡೆ ಇರೋಂತವ್ರು ಯಾರು ಅನ್ನೋದನ್ನ.
okay Madesh, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಾದೇಶ್. ಆ ಕೈದಿಗಳ ಕೈಯಲ್ಲಿ ಮೊಬೈಲ್ ಇದೆ, ಸ್ಮಾರ್ಟ್ ಫೋನ್ಗಳಿದಾವೆ, ಕುಡಿತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ರೆಸಾರ್ಟು ಅನ್ನೋ ಫೀಲ್ ನಲ್ಲಿ ಅವರು ಜೈಲಿನ ಒಳಗಡೆ ಇದ್ದಾರೆ. ಏನ್ ಕಾರಣ ಇದಕ್ಕಂತ ಹೇಳಿ ಕೇಳಿದಾಗ ನೋಡಿ, ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ. ಮಾನ್ಯ ಹೋಮ್ ಮಿನಿಸ್ಟರ್ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸದಿರೋದೇ ಇದಕ್ಕೆ ಕಾರಣ. ರಾಜ್ಯದ ಮುಖ್ಯಮಂತ್ರಿಗಳು Parappana Agrahara ಜೈಲಿನಲ್ಲಿ ಏನ್ ನಡೀತಾ ಇದೆ, ಏನು ಎತ್ತ ಅನ್ನೋದನ್ನ ವಿಚಾರ ಮಾಡದಿರೋದೇ ಇದಕ್ಕೆ ಕಾರಣ. ಉಗ್ರ ರೇಪಿಸ್ಟ್ಗಳ ಕೈಯಲ್ಲಿ ಮೊಬೈಲ್, ದೇಶದ ಭದ್ರತೆಗೆ ಮಾರಕವಾಗಿದ್ದಂತ ಮೋಸ್ಟ್ ವಾಂಟೆಡ್ ಉಗ್ರರು Parappana Agrahara ಜೈಲಿನ ಒಳಗಡೆ ಇದ್ರೆ ಅವ್ರ ಕೈಯಲ್ಲಿ ಸ್ಮಾರ್ಟ್ ಫೋನ್ ಇದೆ, ಮೊಬೈಲ್ ಇದೆ, ಕುಡಿತಾ ಇದ್ದಾರೆ, ನಲಿತಾ ಇದ್ದಾರೆ, ಮೋಜು ಮಸ್ತಿ ಕುಣಿತಾ ಇದ್ದಾರೆ, ಕುಪ್ಪಳಿಸ್ತಾ ಇದ್ದಾರೆ. ಏನ್ ನಡೀತಿದೆ ಹಾಗಾದ್ರೆ Parappana Agrahara ಜೈಲಿನಲ್ಲಿ? ನೋಡಿ, ಉಮೇಶ್ ರೆಡ್ಡಿ ಇನ್ನೊಬ್ಬ ಮತ್ತೊಬ್ಬ ಕುಖ್ಯಾತ ಖತರ್ನಾಕ್ ನಟೋರಿಯಸ್, ಕೈಯಲ್ಲಿ ಮೊಬೈಲ್ ಇದೆ. ಮೊಬೈಲ್ ಕೊಟ್ಟವ್ರು ಯಾರು ಅವರಿಗೆ? ನೋಡಿ, ಯಾರಿಗೋ ವಾರ್ನ್ ಮಾಡ್ತಾ ಇದ್ದಾನೆ. ಜೈಲಿನ ಒಳಗಡೆ ಇದ್ಕೊಂಡೆಲ್ಲ ನಿಮ್ ನೆನಪಿದ್ಯಾ? ಜೈಲಿನ ಒಳಗಡೆ ಇದ್ದುಕೊಂಡೆ ಹೊರಗಡೆ ಇದ್ದವರಿಗೆ ಇವರು ಥ್ರೆಟ್, ಬೆದರಿಕೆ ಹಾಕಿದ್ದಂತ ಕರೆಗಳು ಇತ್ತೀಚೆಗೆ ಸುದ್ದಿಯಾಗಿತ್ತು. ಉಮೇಶ್ ರೆಡ್ಡಿ ನೋಡಿ, ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದಾನೆ. ಇವನ್ ಯಾರು ಗೊತ್ತಾಯ್ತಾ? ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಒಳಗಡೆ ಇದ್ದಾಳಲ್ಲ Ranya Rao, ಆಕೆಯ ಪ್ರಿಯತಮ. ಸೆಲ್ನ ಒಳಗಡೆ Tarun ಐಷಾರಾಮಿ ಕ್ಯಾಪ್ ಹಾಕೊಂಡಿದ್ದಾನೆ, ಐಷಾರಾಮಿ ವೈಭೋಗ ಅನುಭವಿಸ್ತಾ ಇದ್ದಾನೆ. ಈತ ನಟೋರಿಯಸ್ ನಟೋರಿಯಸ್ ಭಯೋತ್ಪಾದಕ. ಜೈಲಿನ ಒಳಗಡೆ ಕೈಯಲ್ಲಿ ಕೈಯಲ್ಲಿ ಸ್ಮಾರ್ಟ್ ಫೋನ್ ಹಿಡ್ಕೊಂಡು ಎಷ್ಟು ಬಿಂದಾಸ್ ಆಗಿದ್ದಾನೆ ನೋಡಿ. ಯಾರ ಜೊತೆ ಸಂಪರ್ಕ ಮಾಡ್ತಾ ಇದ್ನೋ ಗೊತ್ತಿಲ್ಲ. ಈ ಉಗ್ರನ ಕೈಯಲ್ಲೂ ಕೂಡ ಐಸಿಸ್ ಉಗ್ರ ಸಾಮಾನ್ಯ ಅಲ್ಲ ರೀ, ಐಸಿಸ್ ಉಗ್ರ. ಆತನ ಕೈಯಲ್ಲಿ ಮೊಬೈಲ್ ಇದೆ, ಐಫೋನ್ ಬೇರೆ, ಕೈಯಲ್ಲಿ ಐಫೋನ್ ಇದೆ. ಐಸಿಸ್ ಉಗ್ರನ ಕೈಯಲ್ಲಿ ಸ್ಮಾರ್ಟ್ ಫೋನ್. ಈತ ಯಾರ ಜೊತೆ ಸಂಪರ್ಕ ಮಾಡ್ತಿರ್ಬೋದು, ಈತನನ್ನ ಯಾರು ಕಂಟ್ರೋಲ್ ಮಾಡ್ತಿರ್ಬೋದು, ಇನ್ನೇನಾದ್ರೂ ಭಯೋತ್ಪಾದಕ ಕೃತ್ಯದ ಬಗ್ಗೆ ಜೈಲಿನ ಒಳಗಿದ್ದುಕೊಂಡೇ ಆತ ಪ್ಲಾನ್ ಮಾಡ್ತಿರ್ಬೋದು.
जीमेल ईमेल सभी डालता भाई। हमना भी प्रॉब्लम होता,
ಇದ್ಯಾವುದರ ಸಣ್ಣ ಸಂಶಯವೂ ಇಲ್ಲದಂತ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವೂ ಕೂಡ ಇದರ ಹೊಣೆಯನ್ನು ಹೊರಬೇಕಾಗತ್ತೆ.
फिर वो सॉफ्टवेयर उनको मालूम होता, हमना ब्लॉक कर डालता।
ಇಂಥ ಕೈದಿಗಳಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರನ್ನ ವಿಚಾರ ಮಾಡ್ಬೇಕಲ್ಲ.
हम्म।
ರಾಜ್ಯ ಸರ್ಕಾರ ಬಿಡಿ ಫೇಲ್ಯೂರ್, ಹೋಮ್ ಡಿಪಾರ್ಟ್ಮೆಂಟ್ ಅಂತೂ ಫೇಲ್ಯೂರ್, ಜೈಲಾಧಿಕಾರಿಗಳಂತೂ ಇಲ್ವೇ ಇಲ್ಲ ಅಂತ ಅನ್ಸುತ್ತೆ. ಹಿಂಗಾದ್ರೆ ಹೆಂಗೆ? ಇದು ದೇಶದ ಭದ್ರತೆಯ ವಿಚಾರ. ಭಯೋತ್ಪಾದಕರು ಒಳಗಡೆ ಇದ್ದಾರೆ, ನಟೋರಿಯಸ್ ಕಿಲ್ಲರ್ಗಳಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ, ಮತ್ತೊಬ್ರು ಮಗದೊಬ್ರು ಅಂತ ಹೇಳಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂತವರೆಲ್ಲ ಐಷಾರಾಮಿ ವೈಭೋಗವನ್ನ ಜೈಲಿನ ಒಳಗಡೆ ಅನುಭವಿಸ್ತಾ ಇದ್ರೆ ಹೊರಗಡೆ ಇದ್ದವ್ರು ಏನು ಅನ್ಕೊಳ್ಬೇಡ. ಸದ್ಯಕ್ಕೆ ಈ ಹೊತ್ತಿಗೆ ಏನ್ ನಡೀತಾ ಇದೆ, ಇದರ ಹೊಣೆ ಯಾರು, ಯಾಕೆ ಹೀಗಾಯ್ತು, ಹೇಗೆ ಹೀಗಾಯ್ತು, ಯಾರ ಜವಾಬ್ದಾರಿ ಇದು, ಎಲ್ಲಿ ಫೇಲ್ಯೂರ್ ಆಯ್ತು, ಎಲ್ಲದರ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಐಷಾರಾಮಿ ವಿಲಾಸಿ ಜೀವನ ಜೈಲಿನ ಒಳಗಡೆ ಎಂತ ವಿಪರ್ಯಾಸ ನೋಡಿ ನಮ್ಮ ವ್ಯವಸ್ಥೆದು. ಸದ್ಯ ಏನ್ ವಿವರ ಇದೆ ಮಾದೇಶ್?
ಖಂಡಿತ ರಂಜಿತ್, ಎಲ್ಲೊಂದ್ ಕಡೆ ಅದು Parappana Agrahara ಜೈಲ ಅಥವಾ ಯಾವ್ದಾದ್ರು ಲಾಡ್ಜ ಅಥವಾ ಒಂದು ಹಾಸ್ಟೆಲ್ ಅನ್ನೋ ಫೀಲ್ ಆಗುತ್ತೆ. ಯಾಕಂದ್ರೆ
ಕೈದಿಗಳಾಗಿರ್ಬೋದು, ವಿಚಾರಣಾಧೀನ ಕೈದಿಗಳಾಗಿರ್ಬೋದು, ಸಜಾ ಕೈದಿಗಳಾಗಿರ್ಬೋದು, ಅವರಿಗೆ ಏನೂ ಕೂಡ ಅಲ್ಲಿ ಕೊರತೆ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಈ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಗುಂಡು ತುಂಡು ಸಿಗ್ತಿದೆ ಒಳಗಡೆ ಅಂದ್ರೆ ನಿಜಕ್ಕೂ ಕೂಡ ಜೈಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ನಿಜಕ್ಕೂ ಕೂಡ ಅವರೆಲ್ಲ ದುಡ್ಡು.
ಅಲ್ಲಿ ಕೊರತೆ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಈ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಗುಂಡು ತುಂಡು ಸಿಗ್ತಿದೆ ಒಳಗಡೆ ಅಂದ್ರೆ ನಿಜಕ್ಕೂ ಕೂಡ ಜೈಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ನಿಜಕ್ಕೂ ಕೂಡ ಅವರೆಲ್ಲ ದುಡ್ಡು ಮಾರಾಟ ಆಗಿದ್ದಾರೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಷ್ಟೆಲ್ಲ ಆಗ್ತಿದ್ರು ಕೂಡ ಯಾಕೆ ಅವರು ಈ ರೀತಿಯಾಗಿ ನಿರ್ಲಕ್ಷ್ಯನ ವಹಿಸಿದ್ದಾರೆ? ಒಂದೇ ಒಂದ್ ಕಾರಣ, ದುಡ್ಡು. ಅದ್ರಲ್ಲೂ ಕೂಡ ಒಳಗಡೆ ಇರುವಂತವ್ರೇನು ಒಳ್ಳೆಯವ್ರಾ? ಎಲ್ರು ಕೂಡ ಪಾತಕಿಗಳೇ, ಎಲ್ರು ಕೂಡ ಒಂದಲ್ಲ ಒಂದು ಕ್ರಿಮಿನಲ್ ಕೇಸ್ ಇದ್ದವ್ರೆ, ಎಲ್ರು ಕೂಡ ಒಂದಲ್ಲ ಒಂದು ದೊಡ್ಡ ದೊಡ್ಡ ಕೇಸ್ನಲ್ಲಿ ಭಾಗಿಯಾಗಿದ್ದವ್ರೆ. ಎಲ್ಲಾ ರೀತಿಯಾದಂತ ಕೈದಿಗಳು ಒಳಗಡೆ ಇದ್ದಾರೆ. ಬಾಂಬ್ ಕೇಸ್ ಬಾಂಬ್ ಕೇಸ್ನಲ್ಲಿ ಅರೆಸ್ಟ್ ಆಗೋದವರಿದ್ದಾರೆ, ಕೊಲೆ ಕೇಸ್ಗಳಲ್ಲಿ ಅರೆಸ್ಟ್ ಆಗೋದಿದ್ದಾರೆ, ದೊಡ್ಡ ದೊಡ್ಡ ರೌಡಿಸಂನವರು ಮಾಡಿದವರಂತವರೆಲ್ಲ ಒಳಗಡೆ ಇದ್ದಾರೆ. ಅಂತವರ ದುಡ್ಡಿಗೆ, ದುಡ್ಡಿನ ಆಸೆಗೆ ಜೈಲಾಧಿಕಾರಿಗಳು ಎಲ್ಲೋ ಒಂದು ಕಡೆ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಅದರಲ್ಲೂ ಕೂಡ ಈ ಒಂದು ವಿಡಿಯೋ ಇದೆಯಲ್ಲ, ಒಳಗಡೆ ಹಾಸ್ಟೆಲ್ ನಲ್ಲಿ ಮಜಾ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಸ್ಟೂಡೆಂಟ್ಗಳು ತೆಗೆದುಕೊಳ್ತಾರಲ್ಲ, ಅದೇ ರೀತಿಯಾಗಿ ಒಳಗಡೆ ಇದ್ದಂತ ಕೈದಿಗಳು ತಮ್ಮ ಪಾರ್ಟಿ ಮಾಡುವಂತ ಸಂದರ್ಭದಲ್ಲಿ, ಎಣ್ಣೆ ಹೊಡೆಯುವಂತ ಸಂದರ್ಭದಲ್ಲಿ, ಡ್ಯಾನ್ಸ್ ಮಾಡುವಂತ ಸಂದರ್ಭದಲ್ಲಿ ವಿಡಿಯೋ ಒಂದನ್ನ ತೆಗೆದು ಹೊರಗಡೆ ಕಳಿಸಿದಾರೆ ಅಂದ್ರೆ ನಿಜಕ್ಕೂ ಕೂಡ ಜೈಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡ್ಲೇಬೇಕಿದೆ. ಯಾಕಂದ್ರೆ ಹೊರಗಡೆ ಇರುವಂತಹ ಒಂದು ಜೀವನಕ್ಕೂ ಒಳಗಡೆ ಇರುವಂತಹ ಜೀವನಕ್ಕೂ ತುಂಬಾ ಡಿಫ್ರೆನ್ಸ್ ಇರ್ಬೇಕಾಗುತ್ತೆ. ಆದ್ರೆ ಇದನ್ನ ನೋಡಿದ್ರೆ ಜೈಲ್ನಲ್ಲೂ ಕೂಡ ಏನ್ ವ್ಯತ್ಯಾಸ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಬೇಕಾಗದ್ ಸಿಗ್ತಿದೆ, ಅಲ್ಲಿ ಗುಂಡು ಸಿಗ್ತಿದೆ, ತುಂಡು ಸಿಗ್ತಿದೆ, ಓಡಾಟ ಸಿಗ್ತಿದೆ, ಮೊಬೈಲ್ ಸಿಗ್ತಿದೆ, ಹೆಣ್ಣೊಂದ್ ಬಿಟ್ರೆ ಮಿಕ್ಕಿದೆಲ್ಲವೂ ಕೂಡ ಅಲ್ಲಿ ಸಿಗ್ತಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಆದ್ರೆ ಅಧಿಕಾರಿಗಳು ಅದೇನ್ ಜೈಲಾಗಿ ಇಟ್ಕೊಂಡಿದಾರಾ ಅಥವಾ ಯಾವ್ದಾದ್ರು ಲಾಡ್ಜ್ ತರ ಅದನ್ನ ಮೇಂಟೈನ್ ಮಾಡ್ತಿದಾರಾ ಅನ್ನುವಂಥದ್ದು ಪ್ರಶ್ನೆ ಮಾಡ್ಲೇಬೇಕಿದೆ. ಒಂದಲ್ಲ ಒಂದು ವಿಡಿಯೋಗಳು ಬ್ಯಾಕ್ ಟು ಬ್ಯಾಕ್ ಹೊರಗಡೆ ಬರ್ತಿದೆ. ಆದ್ರೆ ಹಿರಿಯ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪ್ರತಿ ಬಾರಿಯೂ ಕೂಡ ಹೋದ್ರು, ಇನ್ಫೆಕ್ಷನ್ ಮಾಡಿದ್ರು, ಅಲ್ಲಿ ಏನು ಸಿಗ್ಲಿಲ್ಲ ಅಂತಾರೆ, ಕೆಲವೊಂದ್ ಸಿಕ್ತು ಅಂತಾರೆ, ಅವ್ರನ್ನ ಇದ್ ಮಾಡಿದ್ವಿ ಅಂತಾರೆ, ಇವ್ರನ್ನ ಇದ್ ಇದ್ ಮಾಡಿದ್ವಿ ಅಂತಾರೆ. ಆದ್ರೆ ಕಳೆದ ಬಾರಿ ಅಂದ್ರೆ ಒಂದು ಒಂದು ವರ್ಷದ ಹಿಂದೆ ದರ್ಶನ್ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ರಾಜಾತಿಥ್ಯ ಆಯ್ತು ಅಂತೇಳಿ ದೊಡ್ಡದಾಗಿ ಸುದ್ದಿ ಆಗಿತ್ತು. ಜೈಲಾಧಿಕಾರಿಗಳ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದಾದ್ಮೇಲೆ ಈ ಒಂದು ಪ್ರಕರಣವನ್ನ, ಈ ರೀತಿಯಾದಂತಹ ಒಂದಷ್ಟು ವಿಚಾರಗಳನ್ನ ಸುಪ್ರೀಂ ಕೋರ್ಟ್ ಕೂಡ ಗಂಭೀರವಾಗಿ ಪರಿಗಣಿಸುವಂತ ಕೆಲಸವನ್ನ ಮಾಡಿತ್ತು. ಜೊತೆಗೆ ವಾರ್ನ್ ಮಾಡಿತ್ತು, ಏನಂತ, ಈ ರೀತಿಯಾಗಿ ಯಾವುದೇ ಒಂದು ವಿಚಾರ ಹೊರಗಡೆ ಬಂದ್ರೆ ನೇರವಾಗಿ ಅಲ್ಲಿದ್ದಂತವರನ್ನ, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀನಿ, ಜೊತೆಗೆ ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಕಳಿಸ್ತೀವಿ ಅಂತೇಳಿ ಸುಪ್ರೀಂ ಕೋರ್ಟ್ ವಾರ್ನ್ ಮಾಡುವಂತ ಕೆಲಸವನ್ನು ಮಾಡಿತ್ತು. ಅದಾದ್ರೂ ಕೂಡ ಎಲ್ಲೊಂದ್ ಕಡೆ ಜೈಲಾಧಿಕಾರಿಗಳು ಅಲ್ಲಿನ ಹಣದ ಆಸೆಗೆ ಅಂತೀರಾ ಅಥವಾ ಅವರ ನಿರ್ಲಕ್ಷ್ಯ ಏನಂತೀರಾ, ಈ ರೀತಿಯಾದಂತಹ ಪರಿಸ್ಥಿತಿ ಅಲ್ಲಿ ಇನ್ನೂ ಕೂಡ ಇದೆ. ಒಳಗಡೆ ಜಾಲಿಯಾಗಿ ಕೈದಿಗಳು ಓಡಾಡ್ತಿದ್ದಾರೆ, ಜಾಲಿಯಾಗಿ ಜೀವನವನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕಣ್ಣಿಗೆಲ್ಲ ಆ ಒಂದು ವಿಡಿಯೋ ಫುಟೇಜ್ ಗಳಿರುವಂತಹ ವಿಡಿಯೋದಲ್ಲಿರುವಂತಹ ಅದೇ ಅಲ್ಲಿರುವಂತಹ ಆರೋಪಿಗಳು, ಕೈದಿಗಳು ಓಡಾಡ್ತಿರೋದು, ಪಾರ್ಟಿ ಮಾಡ್ತಿರೋದು ಎಲ್ಲವೂ ಕೂಡ ದೃಶ್ಯಗಳು ಇಲ್ಲಿ ಸಾಕ್ಷಿಗಳಾಗಿದ್ದಾವೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರವನ್ನ ಕೇಳಿದ್ರೆ, ಅಂದ್ರೆ ಗೃಹ ಇಲಾಖೆಯನ್ನ ಕೇಳಿದ್ರೆ ಏನಂತಾರೆ, ಕ್ರಮವನ್ನ ಕ್ರಮವನ್ನ ವಹಿಸ್ತೇವೆ, ಅವ್ರ ಮೇಲೆ, ಅವ್ರ ವಿರುದ್ಧ ಕ್ರಮ ಜರುಗಿಸ್ತೇವೆ ಅಂತಾರೆ. ಅಲ್ರಿ, ಇಷ್ಟು ವರ್ಷಗಳಿಂದಲೂ ಕೂಡ ಈ ರೀತಿ ಆಗ್ತಿದೆ. ಒಂದು ಕಟ್ಟುನಿಟ್ಟಿನ ಒಂದು ಕ್ರಮವನ್ನ ವಹಿಸೋದಕ್ಕೆ ಆ ರೀತಿಯಾಗಿ ವಿಡಿಯೋ ವೈರಲ್ ಆದ್ಮೇಲೆ ನಾ ಕ್ರಮ ವಹಿಸಬೇಕು, ಅದಕ್ಕೂ ಮುಂಚೆ ಒಳಗಡೆ ಏನೆಲ್ಲ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಬೇಕು ಅದನ್ನ ಮಾತ್ರ ಮಾಡೋದಿಲ್ಲ. ಆದ್ರೆ ಯಾವಾಗ ಮಾಧ್ಯಮಗಳು ಸುದ್ದಿ ಮಾಡುತ್ತೆ, ಯಾವಾಗ ಮಾಧ್ಯಮಗಳು ಪ್ರಶ್ನೆ ಮಾಡುತ್ತೆ, ಆಗ ಮಾತ್ರ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಗೃಹ ಇಲಾಖೆ ಆಗಿರ್ಬೋದು, ಆಗ ಮಾತ್ರ ಎಚ್ಚೆತ್ಕೊಳ್ಳೋದು ಯಾಕೆ? ಅದಕ್ಕಿಂತಲೂ ಮುಂಚೆ ಟೈಟ್ ಆಗಿ ಬಿಗಿಯಾಗಿ ಆ ಒಂದು ತಮ್ಮ ತಮ್ಮ ಕೆಲಸವನ್ನ ಯಾಕೆ ಅಧಿಕಾರಿಗಳು ಮಾಡೋದಿಲ್ಲ? ಹಾಗಾದ್ರೆ ಒಳಗಡೆ ಇರುವಂತ ಜೈಲಾಧಿಕಾರಿಗಳು ಕಂಪ್ಲೀಟ್ ಆಗಿ ಈ ಹಣದಾಸೆಗೆ ಮಾರು ಹೋಗಿದಾರಾ? ಅಲ್ಲಿರುವಂತ ರೌಡಿ ಶೀಟರ್ಗಳು, ಕೊಲೆಗಡುಕರು ಮತ್ತೆ ಬಾಂಬ್ ಇಟ್ಟಂತ Terrorist ಗಳಿಗೆ ಅವರು ದುಡ್ಡನ್ನ ಇಸ್ಕೊಂಡು ಈ ರೀತಿಯಾಗಿ ಹೆಲ್ಪ್ ಮಾಡ್ತಿದಾರ ಅಂದ್ರೆ ನಿಜಕ್ಕೂ ಕೂಡ ಇದು ನಾಚಿಕೆಗೇಡು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
Okay
ಅಧಿಕಾರಿಗಳಿಗೆ ಶೇಮ್ ಆಗ್ಬೇಕು. ಯಾಕಂದ್ರೆ ಅಲ್ಲಿ ಬಂದಿರೋಂತವ್ರಿಗೆ ಯಾರ್ರಿ, ಒಳಗಡೆ ಇರೋಂತವ್ರು ಯಾರು ಅನ್ನೋದನ್ನ.
okay Madesh, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಾದೇಶ್.